ನಾನು ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ರವೆ ಇಡ್ಲಿ ಮಾಡಲಿಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಹೀಗೆ. ರವೆ ಇಡ್ಲಿ ಮಾಡಲಿಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ರವೆ, ಮೊಸರು, ಗೋಡಂಬಿ ಮತ್ತು ಕರಿಬೇವು, ಸಬ್ಬಸಿಗೆ ಸೊಪ್ಪು, ಉಪ್ಪು, ಎಣ್ಣೆ ಮತ್ತು ತುಪ್ಪ. ಸೊ ಈ ರವೆ ಇಡ್ಲಿಗೆ ಹಸಿಮೆಣಸಿಕಾಯಿ 2, ಶುಂಠಿ 1 ಇಂಚು ಗಾತ್ರ ಮತ್ತು ಕೊತ್ತಂಬರಿ. ಇದನ್ನು ನಾನು ಇಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಮಿಕ್ಸಿಗೆ ಹಾಕಿ. ರವೆ ಇಡ್ಲಿ ಮಾಡಲಿಕ್ಕೆ ಸ್ಟವನ್ನು ಆನ್ ಮಾಡಿಕೊಂಡು, ಸೊ ಇದು 60 ml ಅಂದರೆ 1/4 ಕಪ್ ಆಫ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಈಗ ಎಣ್ಣೆ ಕಾದಿದೆ. ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೇನೆ. ನಂತರ ಒಂದು ಸ್ವಲ್ಪ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅವೆಲ್ಲ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಗೋಡಂಬಿ ಎಲ್ಲ ಕಂದು ಬಣ್ಣಕ್ಕೆ ತೀರ್ಕೊಂಡಿದೆ. ಈಗ ನಾನು ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ, ಒಂದು 10 ಎಸಳು. ನಂತರ ಅದು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಹಸಿಮೆಣಸು ಮತ್ತು ಶುಂಠಿ ಮತ್ತು ಪೇಸ್ಟನ್ನು, ಕೊತ್ತಂಬರಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೇನೆ. ನಂತರ ರವೆ ಹಾಕ್ಕೊಳ್ತಾ ಇದ್ದೇನೆ. ಈ ಕಪ್ಪಲ್ಲಿ 2 ಕಪ್ಪು ರವೆ ಇದೆ. ಇದನ್ನು ಜಸ್ಟ್ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು ರವೆನ. ರವೆ ಈಗ ಫ್ರೈ ಆಗಿದೆ. ಸ್ಟವನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ತಣ್ಣದಾದ್ಮೇಲೆ ಇದಕ್ಕೆ ಮೊಸರನ್ನ ಕಲಿಸ್ಕೋಬೇಕು. ಇಡ್ಲಿ ಈಗ ಇದು ಕೆಂಪು ಆಗುವವರೆಗೂ, ಚೆನ್ನಾಗಿ ರವೆ ವಾಸನೆ ಬರೋವರೆಗೂ ಹುರ್ಕೊಂಡಿದ್ದೀನಿ. ಇದಕ್ಕೆ ನಾನು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ಪು ನಾನು ರವೆ ಹಾಕ್ಕೊಂಡಿದ್ದೇನೆ, 4 ಕಪ್ಪು ಮೊಸರು ಹಾಕ್ಕೊಳ್ತೇನೆ. ಸೊ 4 ಕಪ್ಪು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಟೀ ಸ್ಪೂನು, ಅರ್ಧ ಟೀ ಸ್ಪೂನ್ ಇದೆ. ನಾನು 1 ಟೀ ಸ್ಪೂನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ನಂತರ ಇದಕ್ಕೆ ನಾವು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟು ಅಂದರೆ ಸೋಡಾ ಪುಡಿ. ಇದು ಅಡುಗೆ ಸೋಡಾ. ಇದನ್ನು ನಾನು ಇದು ಒಂದು ಟೀ ಸ್ಪೂನ್, ಕಾಲು ಟೀ ಸ್ಪೂನ್ ಇದರಲ್ಲಿ ನೀರಿಗೆ ಹಾಕ್ಬಿಟ್ಟು ಕರಗಿಸಿ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕರಗಿಸ್ಬಿಟ್ಟು ಹಾಕಬೇಕು. ನಾವು ಹಾಗೆ ಹಾಕಿದರೆ ಏನಾಗುತ್ತೆ, ಇಡ್ಲಿ ಎಲ್ಲೋ ಎಲ್ಲೋ ಕಲರ್ ಬರ್ತದೆ. ಸೊ ಕೆಳಗಡೆ ಇರೋ ತಿಳಿಯನ್ನು ಇದನ್ನು ಗಟ್ಟಿಯನ್ನು ಹಾಕ್ದಂಗೆ ಮೇಲ್ಗಡೆ ನೀರು ಮಾತ್ರ ಹಾಕ್ಕೊಳ್ಬೇಕು. ಸೊ ನಾನು ಇದರಲ್ಲಿ ಕಾಲು ಟೀ ಸ್ಪೂನು ಸೋಡಾ ಪುಡಿ, ಅಡುಗೆ ಸೋಡಾ ಹಾಕಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಈಗ ಕನ್ಸಿಸ್ಟೆನ್ಸಿ ಗಟ್ಟಿ ಇರೋದ್ರಿಂದ ನಾನು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಮೊಸರಿನ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೀರನ್ನು ಹಾಕ್ಕೊಳ್ತಿದ್ದೀನಿ. ಸೊ ಇಡ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಬರಲಿಕ್ಕೋಸ್ಕರ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ. ಇನ್ನೊಂದು ಕಾಲು ಕಪ್ಪಷ್ಟು ನೀರು ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ 1-2 ನಿಮಿಷ ಇಂಬೈಬ್ ಆಗಬೇಕು ಅಥವಾ ನೆನೆಲಿಕ್ಕೋಸ್ಕರ ಇಟ್ಬಿಟ್ಟು ನಾನು ಇಡ್ಲಿ ಇದು ಮಾಡಲಿಕ್ಕೆ ಈ ಸ್ಟವನ್ನು ಹತ್ತಿಸ್ಕೊಳ್ತಾ ಇದ್ದೇನೆ. ಹತ್ತಿಸ್ಬಿಟ್ಟು ಅದಕ್ಕೆ 1 ಲೀಟ್ರಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ನೀರು ಹಾಕ್ಕೊಂಡು ಅದಕ್ಕೆ ಒಂದು ಸ್ಟ್ಯಾಂಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಂತರ ಈ ಇಡ್ಲಿ ಪ್ಲೇಟ್ಗೆ ಒಂದು ಸ್ವಲ್ಪ ಹೀಗೆ ತುಪ್ಪ ಸವರ್ಕೊಳ್ತಾ ಇದ್ದೀನಿ. ಹೀಗೆ ತುಪ್ಪ ಸವರ್ಕೊಂಡ್ಬಿಟ್ಟು ಅದಕ್ಕೆ ಕೆಳಗೆ ಒಂದು ಸ್ವಲ್ಪ ಸಬ್ಬೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ತಟ್ಟೆಗಳಿಗೂ ಈ ಥರ ಎಲ್ಲ ಹಾಕ್ಕೊಂಡು ನಂತರ ಇಡ್ಲಿ ಹಿಟ್ಟನ್ನು ಹಾಕ್ಕೊಳ್ಬೇಕಾಗುತ್ತೆ. ಹಿಟ್ಟು ಚೆನ್ನಾಗಿ ನೆನ್ಕೊಂಡಿದೆ. ಸೊ ಈ ರೀತಿಯಾದ ಕನ್ಸಿಸ್ಟೆನ್ಸಿ ಇದೆ ಇಡ್ಲಿ ಹಿಟ್ಟು. ಈಗ ಇದನ್ನು ನಾನು ಇಡ್ಲಿ ಸ್ಟ್ಯಾಂಡ್ಗೆ ಹಾಕ್ಕೊಳ್ತಾ ಇದ್ದೇನೆ. ಸ್ಟ್ಯಾಂಡಲ್ಲಿ ನೀರು ಹಾಕಿಟ್ಟಿರೋದು ಕಾದಿದೆ. ನಾನು ಸ್ಟ್ಯಾಂಡಲ್ಲಿ ಇಡ್ಲಿಯನ್ನು ಹಾಕಿಟ್ಟಿದ್ದೀನಿ. ಅದನ್ನು ಇಟ್ಬಿಟ್ಟು ಹೀಗೆ ಮುಚ್ಚಳ ಮುಚ್ಚಿಬಿಟ್ಟು 15 ನಿಮಿಷ ಬೇಯಿಸ್ಕೋಬೇಕು. ಸೊ ಈಗ ರವಾ ಇಡ್ಲಿ ಮಾಡಿದ್ದೀನಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ತೆಂಗಿನಕಾಯಿ ಚಟ್ನಿಯನ್ನು ಅರ್ಧ ಬಟ್ಲು ಒಂದು ಹಸಿ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಡಿಮೆ ಇದೆ ಅಂತ ಒಂದು ಸ್ವಲ್ಪ ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಬೆಳ್ಳುಳ್ಳಿ, ಒಂದು 8ರಿಂದ 10 ಬೆಳ್ಳುಳ್ಳಿ ಎಸಳು, ಒಂದು 10 ಕರಿಬೇವಿನ ಎಸಳು, ಒಂದು 3 ಹಸಿಮೆಣಸಿನಕಾಯಿ, ಒಂದು ಸ್ವಲ್ಪ ಶುಂಠಿ, ಒಂದು ಕಾಲು ಕಪ್ಪಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಕಾಲು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಈಗ ನಾನೆಲ್ಲನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಥಿಂಗ್ಸನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚಟ್ನಿ ಮಾಡ್ಕೋಬೇಕಾಗುತ್ತೆ. ರವೆ ಇಡ್ಲಿ ರೆಡಿ ಆಗಿದೆ. ಇದು ಈ ಥರ ರೆಡಿ ಆಗಿದೆ ರವೆ ಇಡ್ಲಿ. ರವೆ ಇಡ್ಲಿ ರೆಡಿ ಆಗಿದೆ. ಈಗ ನಾನು ಸರ್ವ್ ಮಾಡ್ಕೊಳ್ತೇನೆ. ಖಾರ ಬಿಡ್ತದೆ, ನನ್ನ ಗಟ್ಟಿ ಇರೋದಿಲ್ಲ ಅದು. ರವಾ ಇಡ್ಲಿ ರೆಡಿ ಆಗಿದೆ. ಈ ರವಾ ಇಡ್ಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು, ಚಟ್ನಿ ಮಾಡಿರ್ತಕ್ಕಂಥ ಚಟ್ನಿ ಹಾಕ್ಕೊಂಡು, ಬೆಳಗಿನ ಒಂದು ಖಾಲಿ ಹೊಟ್ಟೆಗೆ ಸೇವಿಸ್ತಕ್ಕಂಥ ಒಂದು ನಲ್ಲಿಕಾಯಿ ಜ್ಯೂಸ್ ಮಾಡಿಕೊಂಡ್ರೆ ಇದು ರೆಡಿ ಆಗಿರುತ್ತೆ. ನೀವು ಇದೇ ರೀತಿ ಮನೇಲಿ ರವೆ ಇಡ್ಲಿ ಮಾಡಿ ನೋಡಿ, ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.